ಉಳ್ಳಾಲದ ನೇತ್ರಾವತಿ ನದಿಯ ಸೇತುವೆ ದುರಸ್ತಿ ಕಾಮಗಾರಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಇಲ್ಲಿ ನಿತ್ಯ ಟ್ರಾಫಿಕ್ ಜಾಮ್ ಉಂಟಾಗ್ತಾ ಇದೆ. ಒಂದೇ ಸೇತುವೆ ಮೇಲೆ ಎರಡೂ ದಿಕ್ಕಿನ ವಾಹನಗಳು ಓಡಾಡ್ತಾ ಇದ್ದು, ಇದರಿಂದ ಸೇತುವೆ ಮೇಲೆ ವಾಹನ ದಟ್ಟಣೆ ಹೆಚ್ಚಾಗಿದೆ. ಆದರೆ ಎಲ್ಲರೂ ಅರ್ಜೆಂಟ್ ಆಗಿ ಹೋಗಬೇಕು ಎಂಬ ಧಾವಂತದಲ್ಲಿ ಸೇತುವೆಯ ಎರಡೂ ಕಡೆಯಲ್ಲೂ ಕಿಲೋಮೀಟರ್ಗಳಷ್ಟು ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಹೀಗಾಗಿ ವಾಹನ ಚಲಾಯಿಸುವವರು ಸ್ವಲ್ಪ ಸಂಯಮ ಕಾಪಾಡಿಕೊಂಡು ವಾಹನ ಚಲಾಯಿಸಬೇಕು ಎಂದು ಸ್ಪೀಕರ್ ಖಾದರ್ ಸಲಹೆ ನೀಡಿದ್ದಾರೆ. ಇದು ಕೊಚ್ಚಿ ಪಣಜಿ ರಾಷ್ಟ್ರೀಯ ಹೆದ್ದಾರಿ ಆಗಿರುವ ಕಾರಣ ಈ ರಸ್ತೆಯಲ್ಲಿ ಓಡಾಡುವ ವಾಹನಗಳ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಇದೀಗ ಸೇತುವೆ ದುರಸ್ತಿಯ ಕಾರಣದಿಂದ ಹೊಸ ಸೇತುವೆ ಮೇಲೆ ಮಾತ್ರ ವಾಹನಗಳನ್ನ ಬಿಡುವ ವ್ಯವಸ್ಥೆ ಮಾಡಲಾಗಿದೆ. ಆದರೆ ಎಲ್ಲರೂ ಬೇಗ ಹೋಗಬೇಕು ಅಂತ ವಾಹನಗಳನ್ನ ನುಗ್ಗಿಸಿಕೊಂಡು ಹೋಗಿ ಎದುರಿನಿಂದ ಬರುವ ವಾಹನಗಳಿಗೆ ಅಡ್ಡಿಪಡಿಸ್ತಾರೆ. ಇದರಿಂದ ಎಲ್ಲರಿಗೂ ತೊಂದರೆ ಅನುಭವಿಸುವಂತಾಗುತ್ತಿದ್ದು, ಚಾಲಕರು ನಿಧಾನವಾಗಿ ಟ್ರಾಫಿಕ್ ಬ್ಲಾಕ್ ಆಗದಂತೆ ವಾಹನ ಓಡಿಸಿ ಅಂತ ಸಲಹೆ ನೀಡಿದ್ದಾರೆ. ಸಮಸ್ಯೆ ಪರಿಹಾರ ಮಾಡುವ ನಿಟ್ಟಿನಲ್ಲಿ ಅಧಿಕಾರಿಗಳ ಜೊತೆಯೂ ಮಾತನಾಡುವುದಾಗಿ ಅವರು ಹೇಳಿದ್ದಾರೆ.
ಮಳೆಗಾಲ ಬರುವ ಮುಂಚೆ ರಿಪೇರಿ ಮಾಡಬೇಕು. ಇಲ್ಲದಿದ್ದರೆ ಮಳೆಗಾಲದಲ್ಲಿ ಮತ್ತೆ ರಿಪೇರಿ ಮತ್ತೆ ಅದು ಎಂಟು ತಿಂಗಳು ರಿಪೇರಿ ಮಾಡಲಿಕ್ಕೆ ಆಗೋದಿಲ್ಲ. ಆಗ ಡೇಂಜರ್ ಆಗ್ತದೆ ಮತ್ತು ನನಗೆ ನಿಮಗೆಲ್ಲರಿಗೂ ಡೇಂಜರೇ ಇದರಲ್ಲಿ. ಎರಡನೇದು, ಒಂದು ಕೆಲಸ ಆಗುವಾಗ ಅದರಲ್ಲಿ ಕೌಶಲ್ಯತೆ ಇರಬೇಕು. ಮತ್ತು ಅಲ್ಲಿ ಹೆಚ್ಚು ಜನ ಅಲ್ಲಿ ಅಡಿಯಲ್ಲಿ ನಿಲ್ಲಲಿಕ್ಕೆ ಆಗೋದು ಎರಡು ಜನ ಅದರಲ್ಲಿ ಕೆಲಸ ಮಾಡುವಾಗ. ಯಾಕೆ ಅದು ಪಿಲ್ಲರ್ ಮೇಲೆ ನಿಂತು ಅದನ್ನು ಅದನ್ನು ಚೇಂಜ್ ಮಾಡಬೇಕು. ಆದಾಗ ಅಲ್ಲಿ ಜಾಸ್ತಿ ಜನ ಹಾಕಲಿಕ್ಕೆ ಆಗೋದಿಲ್ಲ. ಸಮಸ್ಯೆ ಆಗ್ತದೆ ಇಲ್ಲ ಅಂತಲ್ಲ, ಅದು ಸಮಸ್ಯೆ ಯಾಕೆ ಆಗ್ತದೆ ನಮ್ಮ ತಾಳ್ಮೆಯ ಒಂದು ವ್ಯಕ್ತಿತ್ವ ಎಲ್ಲರಿಗೂ ಬೇಕು. ಗಡಿಬಿಡಿ ಹಾಕೊಂಡು ಗಡಿಬಿಡಿ ಮಾಡಬೇಕಂತೇಳಿ ಎಲ್ಲರೂ ಗಡಿಬಿಡಿ ಅಲ್ಲಿ ಏನು ಮಾಡೋದು? ಇಲ್ಲಿ ಎಲ್ಲ ಏನು ಲೈನಲ್ಲಿ ತೊಕ್ಕೋಟಿಂದ ಬಂದರೆ ಪ್ರಾಬ್ಲಮ್ ಇಲ್ಲ, ಪಾಸಾಗಿ ಹೋಗ್ತದೆ. ಇಲ್ಲಿ ಒಮ್ಮೆಲೆ ಬರೋದು, ಇಲ್ಲಿ ಇಲ್ಲಿ ಬಂದು ಅರ್ಜೆಂಟ್ ಅವನು ಮುಂದೆ ಕಡೆಗೆ ಯಾರಿಗೂ ಹೋಗಲಿಕ್ಕೆ ಆಗೋದಿಲ್ಲ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕಲ್ಲ.